ಇಲ್ಲಿ ನೋಡಿ ಸ್ನೇಹಿತರೆ, ಚಿಯಾ ಸೀಡು, ತೊಗರಿ ನಡುವೆ ಚಿಯಾ ಸೀಡ್ ಕಾಣತ್ತೆ ನೋಡ್ರಿ. ಹಲೋ ಸ್ನೇಹಿತರೆ, ಸ್ವಾಗತ SAHAL KRISHIಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ನಾವು ಮತ್ತೊಂದು ಸರ್ತಿ ಪಾಂಡುರಂಗ್ ಸರ್ ಹೊಲ್ದಾಗ ಬಂದೀವಿ. ಅಂದ್ರೆ ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕು ಕೊಡಂಬಲ್ ಗ್ರಾಮದಲ್ಲಿ. ಲಾಸ್ಟ್ ಟೈಮ್ ಸರ್ದೇನು ಚಿಯಾ ಸೀಡ್ ನೋಡಿದ್ರಲ್ಲ, ಈಗ ಆಲ್ರೆಡಿ ಅವ್ರು ಸರ್ ತೊಗರಿ ಒಳಗೂ actually inter crop as a chia seed ಹಾಕ್ಯಾರ. ಅವ್ರ ಸರ್ ತುರನ್ ಕೇಳೋಣ ಈಗ. ಸರ್ ಸರ್ ಮತ್ತೊಮ್ಮೆ ನಿಮ್ಮ ಸ್ವಾಗತ ಸರ್.
ನಮಸ್ಕಾರ ಸರ್. ಓಕೆ.
ಸರ್, ಇದು ತೊಗರಿ ಒಳಗೆ ಚಿಯಾ ಸೀಡ್ ಹಾಕಿದ್ದು ನಾ ಫಸ್ಟ್ ಟೈಮ್ ನೋಡೀನಿ ಸರ್. ಆ್ಯಕ್ಚುಲಿ ನಾ ಖುಲ್ಲ ಫಸ್ಟ್ ಒಂದು ಹಾಕಿದ್ದು ನೋಡಿದ್ವಿ, ಖುಲ್ಲ ಖುಲ್ಲ ತೊಗರಿ ಆಲ್ರೆಡಿ ಕಟಾವ್ ಪೊಸಿಷನಾಗ ಅದ ರೀ.
ಹಾಂ ಸರ್.
ಆಮೇಲೆ ನಿಮ್ಮ ಚಿಯಾ ಸೀಡ್ನು ಎಲ್ಲ ಕಾಯಿಗಳು ಆಗ್ಲತ್ತಾವ ಸರ್. ಹಾಂ ಸರ್.
ಆಯ್ತು ಬಂದ ಸರ್. ಈಗ ಇದು
ಹ್ಞೂ ಸರ್, ಇದು ಯಾವಾಗ ಹಾಕಿರಿ ಸರ್ ಇದು ಚಿಯಾ ಸೀಡ್?
ಇದು ಸರ್, ನೀವು ಉದ್ದ ಹೆಸರು ತೆಕ್ಕೊಂಡು ಕೇಸಿನ ಜೀವ ಜೂನ್ದಾಗ ಹಾಕ್ತೀವಲ್ಲ, ಜೂನ್ದಾಗ ಉದ್ದ ಹೆಸರು ಒಳಗೆ ಉದ್ದು ಹಾಕಿದೆ ಸರ್.
ಹಾಂ ಹಾಂ
ಉದ್ದು ತೆಕ್ಕೊಂಡು ಕೇಸಿ ಆಮೇಲೆ ಈ ಖಾಲಿ ಯಾಕೆ ಹಾಕಿಬೇಕಂತೇಳಿ ಒಳಗೆ ರೋಟ್ರ್ ಹೊಡ್ಸಿ ಕೇಸಿ ಒಳಗೆ ಬೇಯಿಸಲ್ಲಿ ಮತ್ತು ಡ್ರಿಪ್ಪಿನ ಲೈನ್ ಎಳ್ಕೇಸಿ.
ಹಾಂ ಅಂದ್ರೆ ಸೆಪ್ಟೆಂಬರ್ ಎಂಡಿಗೆ ನಿಮ್ಮ ಉದ್ದು ಬಂತು.
ಹಾಂ, ಅದ್ರ ಆಗ್ಬೇಕು ಅಂದ್ರೆ ಹದಿನೈದು ದಿನ ಹಾಕಿದೆ ಸರ್.
ಅಂದ್ರೆ ಹದಿನೈದು ದಿವಸ ಆದಮೇಲೆ ರೋಟಾವೇಟರ್ ಎಲ್ಲ ಹೊಡೆದು ಅಕ್ಟೋಬರ್ನಾಗ ನೀವು ಹಾಕಿರಿದು.
ಹಾಕಿಬಿಟ್ಟಿದೆ ಸರ್.
ಓಹೋ ಹೋ ಹೋ ಹೋ. ಆಮೇಲೆ ಸರ್ ಇದಕ್ಕೆ ಈಗ ತೊಗರಿ ಆಲ್ರೆಡಿ ಅದ ಸರ್, ಈಗ ಎಫೆಕ್ಟ್ ಏನು ಮಾಡಿಲ್ಲ ಏನು ಸರ್ ಇದಕ್ಕೆ?
ಏ ಏನು ಮಾಡಲ್ಲ ಸರ್.
ಏನು ಮಾಡಿಲ್ಲ,
ಈ ತೊಗರಿ ಎಷ್ಟು ಎಕರೆ ಸರ್ ಒಳಗೆ ಒಳಗೆ ಹೋಯ್ತದೆ ಏನಕ್ಕೆ ಸರ್? ಇದು ತ ಏನು ಹಾನಿ ಮಾಡಲ್ಲ ಮಾಡಲ್ಲ ಸರ್ ಮಾಡಲ್ಲ ಸರ್.
ಏನು ಕ ಏನು ಮಾಡಿಲ್ಲ ರೀ. ಹಾಂ ಹಾಂ ಇದಕ್ಕೆ ಸರ್ ಬೀಜ ಎಷ್ಟು ಎಷ್ಟು ಎಕರೆ ಹಾಕಿರಿ ಸರ್ ಇದು ಇಂಟರ್ ಕ್ರಾಪ್?
ಇದು ಸರ್, ಇದು ಇದು ಎರಡು ಎಕರೆ ಹಾಕಿದೆ ಸರ್.
ಎರಡು ಎಕರೆ ಹಾಕಿದೇನು sir?
ಹಾಂ,
Okay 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 okay. ಇದು ಎಷ್ಟು ತಿಂಗಳು ಸರ್ ಇದು ಚಿಯಾ ಸೀಡ್?
ಈಗೊಂದು ಈಗೊಂದು ಅಡಿಸ್ ತಿಂಗಳು ಐತಿ ಸರ್. ಇದು ಅಡಿಸ್ ಮೂರು ತಿಂಗಳು ಐತಿ.
ಅಡಿ ತಿಂಗಳೇನು ಸರ್? ಅಂದ್ರೆ ನೀವು ಮೂರುವರೆ ತಿಂಗಳಾಗ ಇದು ಕಟಾವು ಆದಮೇಲೆ ಅದನ್ನು ಬಂದುಬಿಡ್ತದೆ ರೀ.
ಹ್ಞೂ ಸರ್, ಇದು ಆದ್ಮೇಲೆ ಒಂದು ಹದಿನೈದು ದಿನಕ್ಕೆ ಬರ್ತದೆ ಸರ್. ತೊಗರಿ ಆದ್ಮೇಲೆ ಒಂದು ಹದಿನೈದು ದಿನಕ್ಕೆ.
ಈಗ ಆಲ್ರೆಡಿ ಕಾಯಿಗಳು ತುಂಬೆವು, ಎಲ್ಲ ಹಾರ್ವೆಸ್ಟಿಂಗ್ ಸ್ಟೇಜ್ನಾಗ ಅದ ರೀ ಇದು.
ಹಾಂ ರೀ.
ಹ್ಞೂ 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 ಹ್ಞೂ
ಈ ಚೀ ಒಂದು ಹದಿನೈದು ದಿನ ಬರೀ ತೊಗರಿ ರಾಶಿ ಮಾಡ್ಬೇಕಂದ್ರೆ ಇದು ಬರ್ತದೆ ಸರ್.
ಓಕೆ ಸರ್. ಇದಕ್ಕೇನಾರ ಔಷಧಿ ಏನಾರ ಕೊಟ್ರೇನು ಸರ್ ಇದಕ್ಕೆ?
ಏ ಇಲ್ಲ, ಏನೂ ಹತ್ತಲ್ಲ ಸರ್.
ಇದಕ್ಕೆ ಏನಿಲ್ಲ.
ಏನಿಲ್ಲ ಇಲ್ಲ ಸರ್.
ಏ
ಅದೇನು ನಾವು ರೋಟ್ರ್ ಹೊಡಿತೀವಿ, ರೋಟ್ರ್ ಹೊಡೆದಾಗ ಒಂದೊಂದು ಎಕರ್ಗೆ ಒಂದೊಂದು ಚೀಲ ಡಿ ಎ ಪಿ ಚೆಲ್ಲಬೇಕು.
ಹಾಂ ಹಾಂ ಹಾಂ
ಅದ್ರ ಸಂಗಟ ಮತ್ತೆ ಹಿಂದಕ್ಕೆ ಉಸಿನ ಕಲಸಿ ಬೀಜ ಚೆಲ್ಲಬೇಕು.
ಹಾಂ ಹಾಂ ಅದಕ್ಕೇನು ನೀವು ಟ್ರ್ಯಾಕ್ಟರ್ಲಿ ಏನು ಬಿತ್ತಿಲ್ಲ ಇದಕ್ಕೆ?
ಆಗೋಯ್ತು, ಮತ್ತೇನು ಹತ್ತಲ್ಲ ಸರ್. ಹಾಂ, ಇಲ್ಲ ಇಲ್ಲ ಸರ್.
ಓಕೆ ಸರ್. ಬೀಜ ಹೆಂಗೆ ಕಿಲೋ ಸರ್ ಇದು?
ಇದು ಮೂರು ನೂರು ಹಿಡ್ಕೊಂಡು ಹದಿನೈದು ನೂರು ರೂಪಾಯಿ ಒಂದು ಕೆ ಜಿ ಸರ್.
ಹೌದೇನು ಸರ್?
ಹಾಂ ಸರ್.
ಓಕೆ ಓಕೆ. ಅದು ನೋಡಿ ನೋಡಿ ಅದ ವೆರೈಟಿ ಮೇಲೆ.
ಇಲ್ಲ ಇಲ್ಲ, ವರಟಿ ಇಲ್ಲ ಸರ್.
ಹಾಂ
ಯಾರು ಸಸ್ತಾ ಕೊಡ್ತಾರೆ, ಯಾರು ಬೇರೆ ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಹೊರಟಿ ಒಂದೇ ಇರ್ತದೆ, ಬೇರೆ ಬೇರೆ ಇಲ್ಲ ಸರ್.
ತೀನ್ ಸौ ರೂಪಾಯಿ ಪಾಂಚ್ ತೀನ್ ಸौ ರೂಪಾಯಿ ಪಾಂಚ್ ಸौ ರೂಪಾಯಿ ಕಿಲೋನು ಅದ ರೀ.
ಹಾಂ ಹಾಂ ರೀ.
Okay sir.
ಇರ್ದಾಗೆ ಪ್ಯಾಕೆಟ್ ಮಾಡ್ತಾರೆ ಸರ್. ನಾವು ಪ್ಯಾಕೆಟ್ ಅಂತೇಳಿ ಪಾನ್ಸೆ ಕೊಡ್ತಾರೆ.
ಹಾಂ ಹಾಂ ಹಾಂ
ಹಿಂಗೆ ಫುಲ್ಲ ಬೀಜ ಸಿಕ್ಕಂದ್ರೆ ತೀನ್ ರೂಪಾಯಿ ಎರಡು ರೂಪಾಯಿ ಕಿಲೋ ಕೊಡ್ತಾರೆ ಸರ್.
ಇದು ಎಕರೆಗೆ ಎಷ್ಟು ಬರ್ತದೆ ಸರ್ ಅಂದಾಜ? ನಿಮ್ಗೆ ಬೀಜ ಎಷ್ಟು ಎಷ್ಟು ಹಾಕ್ತೀರಿ
ಇದು ಎಕರೆಗೆ ಎಂಟುನೂರು ಗ್ರಾಮ್ ಹಿಡ್ಕೊಂಡು ಒಂದು ಕೆ ಜಿ ಇರ್ತದೆ ಸರ್.
ಕೆ ಜಿ ತನಕ? ಅದು ಖುಲ್ಲ ಇತ್ತಂದ್ರೆ ಇದಕ್ಕೂ ಕಡಿಮೆ ಆಗ್ತೈತೆ ರೀ.
ಹಾಂ, ಇದಕ್ಕೆ ಒಂದು ಸಾತ್ ಸೆ ಆಟ್ ಸೆ ಗ್ರಾಮ್ ಹತ್ತದ ಸರ್.
ಸಾತ್ ಸೆ ಆಟ್ ಸೆ ಗ್ರಾಮ್.
ಹಾಂ, ಒಟ್ಟು ಓಕೆ ಸರ್.
ಯಾಕಂದ್ರೆ ತೊಗರಿ ಒಳಗೆ ಹಾಕಿರಲ್ಲ ಸರ್, ಅದಕ್ಕೆ ಆಟ್ ಸೆ ಗ್ರಾಮ್.
ಸಾತ್ ಸೆ ಹಿಡ್ಕೊಂಡು ಆಟ್ ಸೆ ಗ್ರಾಮ್ ಸರ್. ಆಟ್ ಸೇರ ಹತ್ತಲಕ್ಕಿಲ್ಲ, ಸಾತ್ ಸೆ ಗ್ರಾಮೇ.
ಹ್ಞೂ ಹ್ಞೂ ಅಂದ್ರೆ ನೀವು ಗೊಬ್ಬರ ಏನು ಡಿ ಎ ಪಿ ಕೊಡ್ತಿಲ್ಲ, ಅದು ಗೊಬ್ಬರ ನಿಮ್ಗೆ ತೊಗರಿನೂ ಆಗ್ಬಿಡ್ತದ, ಅದೇ ಇದೂ ಆಗ್ತೈತಿ.
ಹಾಂ ಸರ್, ಅದು ಹಾಂ ಸರ್.
ಹೌದಲ್ಲ ರೀ ಸರ್? ಆಮೇಲೆ ನೀರು ಹೆಂಗೆ ರೆಗ್ಯುಲರ್ಲಿ ಬಿಡ್ಬೇಕು ಹೆಂಗೆ ಸರ್ ಇದಕ್ಕೆ?
ಇಲ್ಲ ಸರ್, ಇದು ಈಗ ತೊಗರಿಗೆ ಡ್ರಿಪ್ ಇದ್ದು ಅಂದ್ರೆ ಅದ್ರ ನಳ ಮಾಡ್ಕೇಸ್ ಅದ್ರ ಬಂದ್ ಮಾಡಬೇಕು, ಇದು ಕೊಡ್ಬೇಕು ಸರ್.
ಹಾಂ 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 ಹಾಂ
ತೊಗರಿ ಎಲ್ಲರ ಒಂದು ಕೆಪಿ ಕೊಟ್ಟೆ ಅಂದ್ರೆ ಇದಕ್ಕೆ ನಾಲ್ಕೈದು ಕೆಪಿ ನೀರು ಬೇಕು ಸರ್.
ನೀರು ಕಂಪಲ್ಸರಿ ಬೇಕಾ ಸರ್
ನೀರು ಬೇಕು ಸರ್. ಇದಕ್ಕೆ ಪಂದ್ರ ದಿನಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ, ಪಂದ್ರ ದಿನಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ ನೀರು ಇದಕ್ಕೆ ಬೇಕು ಚೀಯಾಕ. ಹಾಂ ರೀ.
ಚಿಯಾ ಸೀಡ್ಸಿಗೆ?
ಅದಕ್ಕೆ ತೊಗರಿ ಏನಾರ ಒಂದು ತಿಂಗ್ಳಿಗೆ ಎರಡು ಕೆಪಿ ಮೂರು ಕೆಪಿ ಕೊಟ್ಟರೆ ಸಾಕು ಸರ್.
ಹ್ಞೂ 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 ಅಂದ್ರೆ ಇದಕ್ಕೆ ನೀವು ಡ್ರಿಪ್ ಮಾಡ್ಕೊಂಡ್ರೇನು ಸರ್ ಇದಕ್ಕೆ?
ಹಾಂ, ಹಾಕೊಂಡಿದ್ದೀವಿ sir.
Okay sir, okay. ಅಂದರೆ ಡ್ರಿಪ್ ಥ್ರೋನೇ ನೀವು ಇದು ಬಿಟ್ರಿ ಅಂತ ತಿಳ್ಕೊರಿ ಸರ್.
ಹಾಂ ಸರ್.
ಓಕೆ ಓಕೆ ಇಲ್ಲಿ ನೋಡಿರಿ ಸ್ನೇಹಿತರೆ. ಸರ್, ಇದಕ್ಕೆ ಏನಾರ ಹೂವು ಆಗಬೇಕು, ಚೆನ್ನಾಗಿ ಕಾಯಿ ಬರ್ಬೇಕಂದ್ರೆ ಏನೋ ಸ್ಪ್ರೇ, ಮೈಕ್ರೋನ್ಯೂಟ್ರಿಯೆಂಟ್ ಏನೋ ಸ್ಪ್ರೇ ಮಾಡ್ತಾರೆ ಇದಕ್ಕೆ?
ಇದಕ್ಕೆ ಇದು ಹೂವು ಸರಿಯಾಗಿ ಬರ್ಬೇಕಂದ್ರೆ ಜೀರೋ ಮಾಚ್ ಅಂತ ಇಸ್ಬೇಕು ಸರ್.
ಜೀರೋ ಬಾವನ್ ಚೌತೀಸ್.
ಹಾಂ, ತೆನೆ ಊಚು ಬರ್ಬೇಕಾದ್ರೆ ಇದು ಇದು ನೈನ್ಟೀನ್ ಹಾಕಬೇಕು.
ನೈಂಟಿನಲ್ಲಿ ಆಗಬೇಕು.
ಹಾಂ, ಸ್ಪ್ರೇ ಮಾಡಬೇಕು.
ಹಾಂ ಹಾಂ ಹಾಂ
ಮತ್ತೊಂದು ಒಂದು ಬಾಟ್ಲಿ ಸಿಗುತ್ತೆ ಸರ್, ಅದು ತಿನ್ಸೆ ಅಸ್ಸಿ ರೂಪಾಯಿ ತಿನ್ಸೆ ರೂಪಾಯಿ ಒಂದು ಒಂದು ಬಾಟ್ಲಿ ಸಿಗ್ತದೆ.
ಹ್ಞೂ ಹ್ಞೂ
ಅದು ಒಂದು ಬ್ಯಾರಲ್ಗೆ ಹಾಕಿದ್ರೆ ನಾವು ನಾಲ್ಕು ಇಂಚ್ ಚೀರ ಹೋಗಿ ಒಂದು ಒಂದು ಫೀಟ್ ಚೆನ್ನಾಗಿ ಹೋಗ್ಬೋದು ಸರ್.
ಹೌದೇನು ಸರ್?
ಹಾಂ,
ಅಂದ್ರೆ ಇದು ಈ ತೆನಿ ಸರ್, ಇದು ಹೂವು ಸೈಜ್ ಬರ್ತದೇನು ಸರ್ ಇದು?
ತೆನೆ ಊಸ್ ಊಚ್ ಸೈಜ್ ಬರ್ತದೆ ಸರ್. ಹಾಂ ರೀ, ಅದು ತೆನೆ ಎಷ್ಟು ಊಚ್ ಬಂತು ಅಷ್ಟು ಮಾಲು ಇಳುವರಿ ಜಾಸ್ತಿ ಬರ್ತದೆ ಸರ್.
ಓಕೆ ಓಕೆ. ಹಾಂ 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 ಹಾಂ
ನಮ್ಮ ಮತ್ಲಪ್ಪ ಅನ್ಬೇಕಾದ್ರೆ ಮಾ ನಮ್ಮ ತೆನೆ ಬೆಳ್ಸೋದು ಮುಖ್ಯ.
ಮುಖ್ಯ, ಮೇನ್ ಇಂಪಾರ್ಟೆಂಟ್.
ಹಾಂ ರೀ, ಈ ದಂಡಕ್ಕೆ ಬೆಳೆಸೋದಿಲ್ಲ, ಅದು ಮುಂದೆ ಇದು ಮ್ಯಾಲೆ ತೆನೆ ಬರ್ತದೆ, ಅದಕ್ಕೆ ಬೆಳ್ಸೋದು ಮುಖ್ಯ.
ಹಾಂ ಹಾಂ ಅದಕ್ಕೆ ಸರ್ ಸರ್ ಇದಕ್ಕೆ ಏನಾರ ಔಷಧಿ ಏನಾರ ಹುಲ್ಲಿಂದ ಔಷಧಿ ಏನಾರ ಹೊಡಿತಾರೆ ಇದಕ್ಕೆ?
ಇಲ್ಲ ಇಲ್ಲ, ಏನು ಹತ್ತಲ್ಲ ಸರ್, ಬೆಳೆ ಇರ್ತದೆ ಸರ್.
ಹೊಡೆದ್ರೆ ಖತಮ್ ರೀ ಇದನ್ನು ಬೆಳೆ.
ಇದು ಆಗ ಇದ್ರದ್ದು ಔಷಧಿ ಇಲ್ಲ ಸರ್, ಹೊಡೆಯೋದೇ ಹತ್ತಲ್ಲ ಸರ್.
ಇದಕ್ಕೆ ಹುಲ್ಲು ಹುಲ್ಲಿಂದ ಹೊಡಿಬಾರ್ದು.
ನಮ್ಮಲ್ಲಿ ನಡೀತದೆ ಜನ ಚಂದ ಬೆಳೆಸ್ಬೇಕಂದ್ರೆ ಸರಿ ಕಳಿಸ್ಬೇಕು.
ಹಾಂ ಹಾಂ ಹಾಂ
ಇನ್ನೊಂದು ಸರಿ ಕಳ್ಸೋದು ನಮ್ಮಲ್ಲಿ ಹಣೆ ಎಲ್ಲ ಅಪ್ಲೆ ಅಂದ್ರೆ ಭೀ ಜರ ಭೂಮಿ ತಾಕತ್ ಮಾಡಿದ್ರೆ ಹುಲ್ಲಿ ಹಣೆಯಲ್ಲೇ ಸರ್.
ಹಾಂ ಹಾಂ ಅಂದ್ರೆ ಭೂಮ್ಯಾಗ ಅಂದ್ರೆ ಗೊಬ್ಬರ ಹಾಕೋದು ಚೆನ್ನಾಗಿರ್ತದೆ.
ಗೊಬ್ಬರ ಹಾಂ ಹಾಂ ರೀ, ಗೊಬ್ಬರ ಜರ ಭೂಮಿ ತಾಕತ್ ಕೊಟ್ಟರೆ ಏಕ್ ನಂಬರ್ ಬರ್ತದೆ ಸರ್.
ಓಕೆ ಸರ್. ಹಾಂ ಹಾಂ ಓಕೆ ಸರ್, ಓಕೆ.
ಹಾಂ ಹಾಂ ರೀ, ಹೌದಾ ಸರ್.
ಮೇನ್ ಅದೇ ಅದಂತ ತಿಳ್ಕೊರಿ. ನೀರು ಬಿಡೋದು, ಗೊಬ್ಬರ ಹಾಕೋದು ಮೇನ್ ಇಂಪಾರ್ಟೆಂಟ್, ಹೌದಾ ಸರ್?
ಜರ ದಬಾಸ್ ಬಂತಂದ್ರೆ ಹುಲ್ಲು ತಾನೇ ಸತ್ತೈತೆ ಸರ್.
ಹಾಂ ಹಾಂ
ಇದು ಹೆಂಗೆ ಹೆಂಗೆ ಬೆಳಿಲತ್ತತ್ತು ಹಂಗೆ ಹೊಳ್ಯಾಗ ಇದು ಗರಂ ಭಾಳ ಜಾಸ್ತಿ ಇರ್ತದೆ ಸರ್, ತಾನೇ ಹುಲ್ಲು ಸತ್ತೈತೆ ಸರ್.
ಹೌದೇನು ಸರ್? ಸರ್, ಈಗ ನೀವು ತೊಗರಿ ಒಳಗೆ ಹೆಂಗೆ ಚಂಡಿ ಚುಡ್ತಿರಲ್ಲ, ಇದ್ರೊಳಗೆ ಏನಾರ ಚಂಡಿ ಚೇಂಡ ಚುಟ್ಟ ಅಂಥದ್ದೇನು?
ಹ್ಞೂ ಸರ್. ಇಲ್ಲ ಇಲ್ಲ ಇಲ್ಲ, ಏನು ಏನೇನು ಕೈ ಹಚ್ಚೋದಿಲ್ಲ ಸರ್. ಇದಕ್ಕೆ ಬೀಜ ಹಾಕ್ಮೇಲೆ ಕೈ ಕೂಲಕ್ಕೆ ಬರ್ಬೇಕು ಸರ್ ಇದಕ್ಕೆ.
ಹ್ಞೂ ಹ್ಞೂ ಓಕೆ, ಬೇರೆ ಆಪ್ಷನ್ ಇಲ್ಲ.
ನಾವು ಒಟ್ಟು ಹೊಲ್ದಾಗ ಹೆಜ್ಜೆ ಬಿ ಸಹಿತ ಇಲ್ಲ ಖಾಲಿ ಡ್ರಿಪ್ ಮಾಡಿಬಿಟ್ಟೆ ಅಂದ್ರೆ ಹೊಲ್ದಾಗ ಹೋಗೋದು ಭೀ ಹತ್ತಲ್ಲ ಸರ್ ಇದಕ್ಕೆ.
ಹಾಂ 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 ಹಾಂ
ಏನು ಪೈಲಿ ಒಮ್ಮೆ ಗೊಬ್ಬರ ಚೆಲ್ತೇವು, ಮತ್ತು ಡ್ರಿಪ್ ಮಾಡಿದೆವು, ಡ್ರಿಪ್ಪಿನ ಮುಖಾಂತರ ಬಿಡಬೇಕು.
ಹಾಂ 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 ಅಷ್ಟೇ.
ಏನಾರ ಸ್ಪ್ರೇ ಮಾಡ್ಬೇಕಾದ್ರೆ ಒಮ್ಮೆ ಬರ್ಬೇಕು ನೋಡ್ರಿ ಅಷ್ಟೇ.
ಯಾಕಂದ್ರೆ ಸ್ವಲ್ಪ ಹೆಚ್ಚಿಗೆ ಏನಾರ ಫೋರ್ಸ್ ಗಿಡ ಹೆಚ್ಚಿಗೆ ಒಳಗೆ ನಾವು ಅಡ್ಡಾಡಿದ್ರೆ ಏನು ಹೂವು ಉದುರ್ತಾವೆ ಸರ್?
ಇಲ್ಲ ಸರ್, ಮುರಿದು ಇವು ಹೂವು ಏನದ ಸರ್, ಇವು ದಂಟು ಲಡ್ಡು ಇರ್ತದೆ ಸರ್, ಮುರಿದೋಯ್ತದೆ ಸರ್, ಮ್ಯಾಲಕ್ಕೆ ಬಿದ್ದು ಹೋಯ್ತದೆ ಸರ್.
ಓಕೆ ಓಕೆ ಓಕೆ. ಹಾಂ ಹಾಂ ಮೆತ್ತಗಿರ್ತಾವಲ್ಲ ಸರ್ ಅವು?
ಹಾಂ ರೀ ಹಾಂ ರೀ
ಓ, ಮುರಿಯೋ ಚಾನ್ಸ್ ಇರ್ತದೆ ಅಂತ ತಿಳ್ಕೊರಿ. ಅದಕ್ಕೆ ಸ್ವಲ್ಪ ಹೊರಗೆ ಬರ ಹೋಗೋದು ಬರೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ರೀ ಸರ್.
ಹಾಂ ರೀ,
ಇದಕ್ಕೆ ಎಲ್ಲ ಭೂಮಿನಾಗ ನಡಿತೈತೆ ರೀ ಇದು?
ಎಲ್ಲ ಭೂಮಿ ನಡೀತದೆ ಸರ್.
ಹಾಂ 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 ಇದಕ್ಕೆ ಗೊಬ್ಬರ ಹಾಂ ಹಾಂ ಎಲ್ಲನೂ ಆಗ್ತೈತೆ ರೀ ಇದು.
ನೀರು ಬೇಕು, ಗೊಬ್ಬರ ಬೇಕು ನೋಡಿ ಸರ್ ಇದಕ್ಕೆ. ನೀವು ಎಲ್ಲಿ ಭೀ ಹಾಕ್ರಿ ಆಯಿತು. ಹಾಂ ರೀ,
ಓಕೆ ಸರ್, ಇದು ಎಷ್ಟನೇ ಸರ್? ಅಕ್ಟೋಬರ್ ತಿಂಗಳು ಹಾಕಿರಲ್ಲ ಇದು?
ಹ್ಞೂ ಸರ್, ಅಕ್ಟೋಬರ್.
ಅಂದ್ರೆ ನಿಮಗೆ ಜನವರಿನಾಗ ಎಂಡಿಗೆ ಬಂದ್ಬಿಡ್ತೇನೆ ಇದು?
ಹಾಂ ರೀ, ಜನವರಿ ಮಾಡಿ ಜನವರಿ ಸೆಂಟ್ರದಾಗ ಬರಲಿ, ಜನವರಿ ಲಾಸ್ಟಿಗೆ ಬರಲಿ, ಬರ್ತದೆ ಸರ್.
ಹಾಂ ಹ್ಞೂ ಬಂದ್ಬಿಡ್ತದೆ ಸರ್.
ಹಾಂ ಸರ್.
ಇದೇನು ಫಸ್ಟ್ ಟೈಮ್ ಹಾಕಿರಿ ಸರ್, ಹೋದ ವರ್ಷನೂ ಹಾಕಿದ್ರಿ ಇದು ಹಿಂಗೆ? ಫಸ್ಟ್ ಇದು ಫಸ್ಟ್ ಟೈಮ್ ಹಾಕಿದ್ರೆ ಅಂದ್ರೆ ಚೆನ್ನಾಗಿ ಬಂದ ಸರ್ ನಿಮಗೆ.
ಇದು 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 ಫಸ್ಟ್ ಹಾಕಿದೆ ಸರ್. ಹಾಂ ರೀ, ಇವು ಫುಲ್ ಹಾಕಿಬೇಕು ತೊಗರಿಯಾಗ ಎಟ ಆಯ್ತದಲ್ಲ ಅಂತೇಳಿ ನಾವು ಬೆಳೆ ಪೆಲಿ ಎಲ್ಲ ಎರಡು ವರ್ಷ ಬೆಳೆಸಿದೆವು, ಏಟ ಆಯ್ತಲ್ಲ ಅಂತೇಳಿ ಹಾಕಿದೆ ಸರ್.
ಹ್ಞೂ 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 ಓಕೆ, ಅಂದ್ರೆ ನೀವು ಫುಲ್ ಖುಲ್ಲ ಖುಲ್ಲ ಬೆಳೆಸಿರಿ ಸರ್.
ಇದು ಖುಲ್ಲ ಖುಲ್ಲನೇ ಮಾಡ್ತೀವಿ ಸರ್.
ಇದು ಮತ್ತು ಕಾಸ್ಟ್ ಪ್ರೈಸ್ ಹೆಂಗೆ ಸರ್, ಹೆಂಗೆ ಕ್ವಿಂಟಲ್ ಹೋಗ್ತದೆ ರೀ ಮಾರ್ಕೆಟ್ನಾಗ?
ಇದಕ್ಕೆ ಕಮ್ಮಿ ಅಂದ್ರೆ ಸರ್ ಹತ್ತು ಹದಿನೈದು ಹನ್ನೆರಡು ಹಿಡ್ಕೊಂಡು ಕೇಸಿ ಹದಿನೈದು ಇಪ್ಪತ್ತು ಸಾವಿರ ಇಪ್ಪತ್ತು ಆರು ಸಾವಿರ ತನಕ ನಡೀತದೆ ಸರ್ ಇದು.
Per quintal?
ಹಾಂ, ಕ್ವಿಂಟಲ್ ಸರ್.
ಅಬ್ಬಾ ಸರ್, ಖುಲ್ಲ ಜಮೀನಾಗ ನೀವು ಲಾಸ್ಟ್ ಟೈಮ್ ಹೇಳಿದ್ರೆ ಆರು ಏಳು ಕ್ವಿಂಟಲ್ ತನಕ ತೆಗಿಬೋದು ಅಂತ ಹೇಳಿದ್ರಿ.
ಹಾಂ ಸರ್. ಹಾಂ ರೀ,
ಇಲ್ಲಿ ಅಂದಾಜು ಎಷ್ಟು ತೆಗಿಬೋದು ಸರ್ ಅಂದ ಆನ್ ಆನ್ ಎವರೇಜ್?
ಇಲ್ಲಿ ಒಂದು ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಬರ್ತದೆ ಸರ್.
ಓಕೆ ಓಕೆ, ಅಂದ್ರೆ ನೀವು ಫಸ್ಟ್ ಟೈಮ್ ಮಾಡಿರಲ್ಲ ಅದಕ್ಕೆ.
ಹಾಂ ಹಾಂ,
ಸ್ನೇಹಿತರೆ, ನಾನು ಸರ್ದು ಕಟಾವು ಆದ್ಮೇಲೆ ಬರ್ತೀನಿ, ಸರ್ ಕೂಡ ಕೇಳ್ಕೊ ಕೇಳ್ತೀನಿ ಎಷ್ಟು ಕ್ವಿಂಟಲ್ ಬಂದಂತ ಹೇಳಿ. ನೀವು ಹಂಗೆ ಟ್ರೈ ಮಾಡ್ಬೋದು ಸ್ನೇಹಿತರೆ, ಹೌದಲ್ಲ ರೀ? ಸರಿಯಾಗ ನೋಡಿ ಸರ್, ಇದು ರೋಗ ಏನು ಬರಲ್ಲ ರೀ ಇದಕ್ಕೆ?
ಇಲ್ಲ ಇಲ್ಲ ಸರ್, ಏನು ರೋಗದ ಒಂಬತ್ತು ಮಾತಿಲ್ಲ ಸರ್.
ಹ್ಞೂ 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 ಹ್ಞೂ
ಇಷ್ಟೇ ನಾವು ಹೊಲ ಮಾತ್ರ ಕರೆಕ್ಟ್ ಚಂದ ಹೊಡಿಬೇಕು.
ಓಕೆ ಸರ್, ನೀರು ಹಿಡ್ಕೋಬೇಕ್ರಿ ಸರ್, ಅದು ಮೇನ್ ಅದೇ ಅದ ರೀ.
ಹಾಂ ಹಾಂ ರೀ. ಈ ಸರ್ತಿನ ಚಂದ ಇದು ಮಾಡಿದಾಗ ಏಟ್ ತಾಕತ್ತು
ಇದಕ್ಕೆ ಲೇಬರ್ ಗೀಬರ್ ಏನು ಹತ್ತಂಗಿಲ್ಲ ರೀ ಇದಕ್ಕೆ ಲೇಬರ್?
ಕೊಯ್ಲಕ್ಕೆ ಸರ್. ಮತ್ತೆ ಅದಕ್ಕೆ ಲೇಬರ್ ಹತ್ತಲ್ಲ, ಕೊಯ್ಯಕರಿ ಮಷಿನ್ಗೆ ಹಾಕಪರಿ ಇಟ್ಟೆ ಲೇಬರ್.
ಹಾಂ ಹಾಂ ಸರ್, ಇದೇ ನಾವು ಗ ಉದ್ದು ಹೆಸರು ಹಾಕೋ ಟೈಮ್ನಾಗ ಹಾಕ್ಬೋದು ರೀ ಇದಕ್ಕೆ?
ಆಯ್ತು ಸರ್, ಆಯ್ತು ಸರ್.
ಏನು ಮಳೆ
ಮುಂದೆ ಮಳೆ ಬರ್ಬೇಡ ಸರ್, ಇದು ಬಂದ ಟೈಮಿನ ಮಳೆ ಬಂತಂದ್ರೆ
ಅಂದ್ರೆ ಕಾಯಿ ಹೂವು ಕಾಯಿ ಆಗೋ ಟೈಮ್ನಾಗ ಮಳೆ ಬತ್ತಂದ್ರೆ ಪೂರಾ ಹೋಗ್ಬಿಡ್ತಾನೆ ಸರ್ ಇದು?
ಇದ್ರ ಹೋ ಉದ್ರಲ್ಲ ಉದುರ್ತದ ಭೀ ಇದ್ರ ಒಳಗಿದ್ದಿನ ಬೀಜ ಮದ ಅಂತ ಸರ್ ಜಿಗಿ ಜಿಗಿ ಇದೆ ಸರ್.
ಜಿಗಿ ಜಿಗಿ ಐತೇನ್ರಿ ಇದು?
ಹಾಂ, ಇಲ್ಲ ಸರ್, ನಾವು ಹೋದರ್ಷ ಆಗ್ಯದ ಮಳೆ ಬಂದಕ್ಕೆ ಪೂರ ಜಿಗಿ ಪೂರ ಒಂದು ಕ್ರಾಪ್ ಪೂರ ಹೋಗ್ಯದ ಹೋಗ್ಯದ ಸರ್.
ಅಂದ್ರೆ ನೀವು ಮುಂಚೆ ಹಾಕಿರ ಅಲ್ರಿ ಸರಿ? ಹಾಂ, ಪೂರಾ ಹೋಗೈತ್ರಿ. ಸೊ ಬೆಸ್ಟ್ ಅಂದ್ರೆ ಉದ್ದು ಹೆಸರು ತೆಗ್ದಿರಿ, ತೆಗೆ ತೆಗೆದ್ಮೇಲೆ ಸೋಯಾ ತೆಗೆದ್ಮೇಲೆ ಇದು ಹಾಕೋಬೋದು ನಾವು.
ಆ ಬಿತ್ತಣಿಕೆ ನಾವು ಜೂನ್ದಾಗ ಮಾಡ್ತೇವೆ ನೋಡ್ರಿ ಸರ್.
ಹಾಂ ಹಾಂ
ಅದು ಆರನೇ ತಿಂಗಳದಾಗ ಉದ್ದೇಶ ಮಾಡಿದ್ರೆ ಇದು ಏಳನೇ ತಿಂಗಳದಾಗ ಮಾಡ್ಬೇಕು ಸರ್.
ಓಕೆ, ಒಂದು ತಿಂಗಳು ಇದಾದ್ಮೇಲೆ
ಹಾಂ, ಮುಂದೆ ಬಂದು ಮಳೆ ಕಮ್ಮಿ ಆಗಬೇಕು.
ಅಂದ್ರೆ ನಾವು ಕ ಮಳೆ ನೋಡ್ಕೊಂಡೇ ಮಾಡ್ಬೇಕ್ರಿ ಇದು.
ಹಾಂ ಹಾಂ ಸರ್, ಆಯ್ತು ಸರ್.
ಅಂದ್ರೆ ಮಳೆ ಹತ್ತಿದ್ರೆ ಪ್ರಾಬ್ಲಮ್ ಆಗ್ತದೆ ಅಂತ ತಿಳ್ಕೊರಿ. Okay okay okay.
ಈಗ ಇರ್ಲಕ್ಕ ಮಳೆಗಾಲ ಇರ್ತದೆ ನಾಲ್ಕು ತಿಂಗಳು, ಒಂದು ತಿಂಗಳು ನಿಂತು ಹಾಕಿದೆ ಅಂದ್ರೆ ಮೂರೇ ತಿಂಗಳು ಮಳೆ ಹಿಡಿತದೆ.
ಹಾಂ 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 ಓಕೆ, ಹಾಂ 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 ಹಂಗದು.
ಹಾಂ, ಮುಂದೆ ಇದು ಕಟಾವಿ ಬಂದಾಗ ಹದಿನೈದು ದಿನದಾಗ ಮಳೆ ಇರಲ್ಲ ಅಂತ ಲೆಕ್ಕ ಬೇಕು.
ಓಕೆ ಓಕೆ ಸರ್, ಇದು ನಾವು ಸಮ್ಮರ್ ಟೈಮ್ನಾಗ ಸರ್, ಸಪೋಸ್ ಯಾರು ರೈತರು ಜನವರಿ ಆಗಲಿ, ಈಗ ಜನವರಿ ನಡದತ್ತಲ್ಲ ರೀ, ಜನವರಿ ಆಗಲಿ ಫೆಬ್ರವರಿ ಹಾಕಿದ್ ಹಾಕಿದ್ರೆ ನಡಿತೈತೆ ರೀ?
ಆಯ್ತು ಸರ್, ಭೂಮಿ ತಾಕತ್ ಬೇಕು ಜರ, ನೀರು ಜಾಸ್ತಿ ಬೇಕು, ಇಳುವರಿ ಇದ್ದಕ್ಕಿಂತ ಜರ ಕಡಿಮೆ ಬರ್ತದೆ ಸರ್.
ಹೌದೇನು ಸರ್?
ನವಂಬರ್ ಡಿಸೆಂಬರ್ದಾಗ ಜನವರಿ ಏನು ಹಾಕ್ತೇವೆ ಇಷ್ಟು ಇಳುವರಿ ಬರಲ್ಲ ಸರ್.
ಓಕೆ, ಹಾಂ ಹಾಂ ಹಾಂ
ಇದು ಈಗ ನಾಲ್ಕು ಕ್ವಿಂಟಲ್ ಬಂತಂದ್ರೆ ಎರಡು ಕ್ವಿಂಟಲ್, ಎರಡು ಕ್ವಿಂಟಲ್, ಮೂರು ಕ್ವಿಂಟಲ್ ಬರ್ಲಾಕ
ಹೌದೇನು ಸರ್? ಆ ಬಿಸ್ಲಿಗೆ ಮತ್ತೆ ಏನಾರ ಇವು ಎಲ್ಲ ಹೋಗಿ ಖರಾಬ್ ಆಗ್ಬಾರ್ದು?
ಅವು ಏನಾಗಲ್ಲ ಸರ್, ಅದಕ್ಕೇನಿಲ್ಲ.
ಹ್ಞೂ ಹ್ಞೂ
ಅದು ಥಂಡಿ ಏಟಿದ್ದು ಒಟ್ಟು ತೆನಿ ಊಚ್ ಬಿಡ್ತದೆ ಸರ್.
ಓಕೆ, ಮೇನ್
ಮೇನ್ ತೆನಿ ಉಚ್ಚೆ ಬಿಡ್ಬೇಕು ಸರ್.
ಮೇನ್ ಅದು ಅದ ಅಂದ್ರೆ ಬೆಸ್ಟ್ ಸೂಟೇಬಲ್ ಥಂಡಿ ಟೈಮ್.
ಹಾಂ ರೀ, ಥಂಡಿ ಟೈಮ್ ಸರ್.
ಇದಕ್ಕೆ ಮ ಹಾರ್ವೆಸ್ಟ್ ಹ್ಯಾಂಗೆ ಮಾಡ್ತೀರಿ? ಮಷಿನ್ಲಿಂದ ಮಾಡ್ತೀರಾ ಕೈಲಿ ಮಾಡ್ತೀರ?
ಇಲ್ಲ ಕೈಲಿಂದ ಸರ್, ಕೊಯ್ದು ಕೇಸಿ ಉದ್ದೇಶ ಹೆಂಗೆ ಮಷಿನ್ ಹಾಕ್ತೀವಿ ಆ ಥರ ಹಾಕ್ಬೇಕು ಸರ್.
ಕೈಲಿಂದ ಏನು ಸರ್? ಹಾಂ ಹಾಂ ಆ ಥರ ಕೈಲಿಂದೇ ಮಾಡ್ಬೇಕು ರೀ.
ಹಾಂ ರೀ,
ಮಷಿನ್ಲಿಂದ ಹಾಕಿದ್ರೆ ಎಲ್ಲ ಹಾಳಾಗ್ತದೆ ಸರ್ ಇದಕ್ಕೆ?
ಉದುರ್ತದೆ ಸರ್ ಬರೀ ಬಿಲ್ಕುಲ್ ತೋ ತೋ ಸಾಸಿ ದಿನ ಹತ್ತು ಪಟ್ಟು ಸಣ್ಣ ಇರ್ತದೆ ಸರ್.
ಸಾಸಿವೆ ಇದ್ದಂಗೆ ಇರ್ತೇನೆ ರೀ? ಹ್ಞೂ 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 ಹ್ಞೂ
ಅದು ಇದು ನಮ್ಮಲ್ಲಿ ಇದು ಕಸಕಸಿ ಇರ್ತದೆ ನೋಡಿರಿ, ಆ ಥರ ಇರ್ತದೆ ಸರ್.
ಹ್ಞೂ ಹ್ಞೂ ಆ ಥರ ಬೀಜ ಇರ್ತೇನು ರೀ?
ಹಾಂ ರೀ, ಅರ್ಧಾಗ ಹಿಂಗೆ ಗಾಳಿಗೆ ಕಡ್ಡಿ ಓಡ್ಸೋದ ಇಂಥದ್ದು ಬರಿಕೊಂಡ್ ದಾಣಿ ಹಿಂಗೆ ಇರ್ತದೆ ರೀ.
ಓಕೆ ಓಕೆ. ಹಾಂ, ಅದಕ್ಕೆ ಕೈಲಿಂದ ಮಾಡಿದ್ರೆ ಹಾಂ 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 ಹಾಂ
ಏಟ ಒಂದು ಚಾಣಿ ಸರ್ ಓಡ್ಸಾಕ್ತದೆ ಅದು ಕೈಲಿಂದ ಕೊಯ್ದಿಂದ ಬೆಸ್ಟ್ ಸರ್ ಇದು.
ಬೆಸ್ಟ್ ಇರ್ತದೆ ರೀ.
ಹಾಂ ಸರ್,
ಆಮೇಲೆ ನೀವು ಕೈಲಿಂದ ಮಷಿನ್ ಒಳಗೆ ಹಾಕೋಬೋದು ಅಥವಾ ಕೈಲಿಂದ ಮಾಡಿದ್ರೆ ಬೆಸ್ಟ್ ಅಂತ ತಿಳ್ಕೊರಿ, ಲಾಸ್ ಆಗಂಗಿಲ್ಲ.
ಹಾಂ ಸರ್, ಆಗಲ್ಲ ಸರ್, ಆಗಲ್ಲ.
Okay sir, okay sir, thank you sir. ಮತ್ತೊಂದು ಸರ್ತಿ ನಮ್ಮ ರೈತರ ಪರವಾಗಿ ಧನ್ಯವಾದ ಸರ್. Thank you sir. ಇಲ್ಲಿ ನೋಡಿ ಸ್ನೇಹಿತರೆ, ಚಿಯಾ ಸೀಡು ತೊಗರಿ ನಡುವೆ ಚಿಯಾ ಸೀಡು ಕಾಣತ್ತೆ ನೋಡ್ರಿ.